ನಾವು ಅಡಿಗೆಗೆ ತುಂಬಾ ಮೆಣಸನ್ನು ಬಳಸ್ತೀವಲ್ವ, ಪ್ರತಿಯೊಂದು ಮನೆಯಲ್ಲೂ ಬಳಸ್ತೀವಿ. ಹಸಿ ಮೆಣಸಾಗಿರ್ಬೋದು, ಒಣ ಮೆಣಸಾಗಿರ್ಬೋದು ಅಲ್ವಾ. ಆದರೆ ನಾವು ಮನೆಯಲ್ಲೇ ಯಾವ ರೀತಿ ಈಸಿಯಾಗಿ ಇಷ್ಟೊಂದು ಮೆಣಸನ್ನು ಬೆಳಿಬಹುದು, ಮತ್ತು ನಮ್ಮ ಮನೆಯಲ್ಲಿ ಯಾವ್ಯಾವ ವೆರೈಟಿ ಮೆಣಸು ಬೆಳೆದಿದ್ದೀನಿ ನಾನು, ಯಾಕೆ ಇಷ್ಟೊಂದು ಬೆಳೆದಿದ್ದೀನಿ, ನಾನು ಆ ಮೆಣಸನ್ನೆಲ್ಲ ಏನು ಮಾಡ್ತೀನಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹೇಗೆ ಬೆಳೆಸಿದ್ದೀನಿ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತೆ ಮತ್ತೆ ಕಾಯಿ ಬಿಡಲಿಕ್ಕೆ ನಾವು ಏನೇನು ಮಾಡಬೇಕು ಅಂತಲೂ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನೀನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ತರಕಾರಿಗಳನ್ನು ಬೆಳೆಸೋದು ಹೇಗೆ ಮತ್ತು ಕೆಲವು ತರಕಾರಿಗಳನ್ನು ಹೇಳಿದ್ದೀನಿ ಆಲ್ರೆಡಿ, ಮತ್ತು ಇನ್ನು ಕೆಲವನ್ನ ಮುಂದೆ ಹೇಳ್ತಾ ಹೋಗ್ತೀನಿ. ಮತ್ತು ನಾನು ಗಾರ್ಡನಿಂಗ್ ವಿಡಿಯೋ ಅಂದರೆ ಹೂವಿನ ಗಿಡಗಳನ್ನು ಹೇಗೆ ಬೆಳೆಸೋದು ಅಂತನ್ನೆಲ್ಲ ತುಂಬಾ ವಿಡಿಯೋಗಳನ್ನು ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿಬಿಡಿ. ಇಷ್ಟೊಂದು ಮೆಣಸು ಹೇಗೆ ಬೆಳೆಸಿದ್ದೀನಿ ಅಂತ ಹೇಳ್ತೀನಿ. ಹಾಗಾಗಿ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ಇನ್ನೂ ನನಗೆ ಹೆಚ್ಚೆಚ್ಚು ಗಾರ್ಡನಿಂಗ್ ವಿಡಿಯೋಸ್ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ ಎಷ್ಟೊಂದು ಮೆಣಸಿದೆ. ಇವನ್ನೆಲ್ಲ ತಿಂಗಳಿಗೆ ಒಂದು ಸಾರಿ ನಾನು ಹಾರ್ವೆಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಯ್ಬಿಡತ್ತೆ. ನೋಡಿ, ಈ ಗಿಡಗಳಿಗೆ ನಾನು ಕುರಿ ಗೊಬ್ಬರನ ಹಾಕಿ ಮಣ್ಣನ್ನು ಸ್ವಲ್ಪ ಕೊಚ್ಚಿ ಹೊಸ ಮಣ್ಣನ್ನು ಹಾಕಿ, ಇದು ಹಳೆಯ ಗಿಡ, ಒಂದು ವರ್ಷ ಹೋದ ವರ್ಷ ಈ ಟೈಮಲ್ಲಿ ನೆಟ್ಟಿರುವಂಥ ಗಿಡ. ನೋಡಿ, ಈ ರೀತಿ ಕಡ್ಡಿನೆಲ್ಲ ಕಟ್ ಮಾಡಿಬಿಡಬೇಕು. ಹಾಗಾದರೆ ಮಾತ್ರ ಅದು ಚೆನ್ನಾಗಿ ಕಾಯ್ಬಿಡತ್ತೆ. ಇದು ನೋಡಿ, ನಮ್ಮ ಮನೇಲಿ ನಮ್ಮನೆ ಎದುರುಗಡೆ ಒಂದು ಪ್ರಾಣಿ ಬಂದಿದೆ. ಅದು ಏನಂತ ನೀವು ಗೆಸ್ ಮಾಡಿ. ತುಂಬ ದಿನ ಬರುತ್ತೆ ಅದು. ಇವತ್ತು ನನಗೆ ಫೋಟೋಕ್ಕೆ ಸಿಕ್ಕಿದೆ ಇದು. ನೋಡಿ, ಇದಕ್ಕೆ ನಾವು ಕ್ಯಾಸಾಳ ಅಂತೀವಿ. ಇದು ಎಳೆನೀರು ಮತ್ತು ಮಾವಿನಕಾಯಿ ಎಲ್ಲವನ್ನೂ ತಿಂದ್ಬಿಡತ್ತೆ. ನೋಡಿ, ಇದರ ಮೈ ದೊಡ್ಡಾಗಿರುತ್ತೆ, ಬಾಲ ದೊಡ್ಡದಾಗಿರುತ್ತೆ, ಮತ್ತು ನೋಡಿ ಮೂತಿ ಸಣ್ಣದಾಗಿರುತ್ತೆ. ಇದಕ್ಕೆ ನೀವೇನಂತೀರ ಅಂತ ಕಾಮೆಂಟ್ ಮಾಡಿ. ತುಂಬ ಕಲರ್ ಎಷ್ಟೊಂದು ಚೆನ್ನಾಗಿದೆ. ತುಂಬ ಹೊತ್ತು ಇದೇ ಇದೇ ರೀತಿ ಇದ್ದಿತ್ತು ನೋಡಿ.
ಮತ್ತು ನಾನು ಹತ್ತಿರ ಹೋದರೆ ವಾಪಸ್ ಹೋಗಿಬಿಡತ್ತೆ ಅಂತ ತುಂಬ ಹತ್ತಿರ ಹೋಗಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ನೋಡ್ತಾ ಹೋಗಿ. ನೋಡಿ ಎಷ್ಟು ಚೆನ್ನಾಗಿದೆ, ಬಾಲ ಎಷ್ಟು ದೊಡ್ಡದಾಗಿದೆ, ಅದರ ಫೇಸ್ ಸ್ವಲ್ಪ ಚಿಕ್ಕದಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ ನೋಡಿ ಈಗ ಕಾಣಿಸುತ್ತೆ. ನಿಮ್ಮ ಕಡೆ ಕೂಡ ಬರುತ್ತಾ ಅಂತ ಕಾಮೆಂಟ್ ಮಾಡಿ. ನೋಡಿ, ಇದೊಂದು ವೆರೈಟಿ. ಇದು ಕಾಯಿ ಹಸಿರಾಗಿರುತ್ತೆ, ಹಾಗೆ ಹಣ್ಣಾದ ಮೇಲೆ ಹಳದಿ ಆಗತ್ತೆ. ತುಂಬ ಕಾಯಿ ಬಿಡತ್ತೆ, ತುಂಬ ಖಾರವಾಗಿರುತ್ತೆ ಇದು. ತುಂಬ ಒಂದು ಮೆಣಸನ್ನು ಹಾಕಿದರೆ ತುಂಬ ಒಂದು ಪಲ್ಯ ಒಂದು ಪದಾರ್ಥಕ್ಕೆ ಸಾಕಾಗತ್ತೆ. ಒಂದು ಅಡುಗೆಗೆ ಒಂದು ಮೆಣಸನ್ನು ಹಾಕಿದರೆ ಸಾಕಾಗತ್ತೆ, ಅಷ್ಟೊಂದು ಖಾರ ಇರುತ್ತೆ. ನೋಡಿ, ಅಂಥ ದೊಡ್ಡ ಸೈಜಲ್ಲಿ ಏನು ಇರಲ್ಲ. ಇದಕ್ಕೆ ಬುಗುಡಿ ಮೆಣಸು ಅಂತ ಕರಿತೀವಿ ನಾವು. ಇದು ತುಂಬ ಕಾಯಿ ಬಿಟ್ಟಿತ್ತು. ಇದು ತುಂಬ ಖಾರವಾಗಿರೋದ್ರಿಂದ ನಾವು ಅಷ್ಟೊಂದು ಬಳಸಲ್ಲ ನಾವು ಅದನ್ನು. ಇದು ಆಲ್ರೆಡಿ ಎಲ್ಲರ ಮನೆಗಳಲ್ಲೂ ತರ್ತೀವಲ್ಲ ಅದೇ ರೀತಿ ಮೆಣಸು. ಇದು ತುಂಬ ಗಿಡ ಇಲ್ಲ ನೋಡಿ. ಇದು ಹಸಿರು ಮೆಣಸು, ಹಣ್ಣಾದ ಮೇಲೆ ಕೆಂಪಾಗತ್ತೆ. ಒಂದೇ ಗಿಡ ಇದ್ದಿತ್ತು, ಇಷ್ಟೊಂದು ಇಷ್ಟು ಕಾಯಿ ಬಿಟ್ಟಿದೆ. ನಾವು ಈ ರೀತಿ ತೊಟ್ಟನ್ನು ಗಿಡದಲ್ಲೇ ಬಿಟ್ಟರೆ ಅದು ಮತ್ತೆ ಕಾಯಿ ಬಿಡಲ್ಲ. ತೊಟ್ಟು ಸಮೇತ ನಾವು ಈ ಕಾಯನ್ನು ಕಿತ್ಕೋಬೇಕಾಗತ್ತೆ. ಹಾಗಾದರೆ ಮಾತ್ರ ತುಂಬ ಚೆನ್ನಾಗಿ ಕಾಯಿ ಬಿಡತ್ತೆ. ಮತ್ತು ತುಂಬ ಕಡ್ಡಿ ಕಡ್ಡಿ ಆಗಿರೋ ಕಡ್ಡಿನೆಲ್ಲ ತೆಗೆದು ಬಿಡಬೇಕು. ನೋಡಿ, ಇದು ಒಂದು ವೆರೈಟಿ. ಇದು ಸ್ವಲ್ಪ ದಪ್ಪನಾಗಿರುತ್ತೆ. ಇದಕ್ಕೂ ಸೂಜಿ ಮೆಣಸು ಅಂತಲೇ ಕರಿತೀವಿ ನಾವು. ಹಸಿರು ಕಾಯಿ ಮತ್ತು ಕೆಂಪು ಹಣ್ಣಾಗತ್ತೆ. ನೋಡಿ, ಅದ ಕಡ್ಡಿ ಕಡ್ಡಿ ಇರೋವಂಥದ್ದೆಲ್ಲ ನಾವು ತೆಗೆದುಬಿಟ್ರೆ ಮತ್ತು ನಾವು ತೊಟ್ಟು ಸಮೇತ ಗಿಡಗಳನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿಕೊಂಡ್ರೆ, ಎಲೆಗಳನ್ನು ಕೂಡ ಬಂದರೂ ಪರವಾಗಿಲ್ಲ, ಆ ರೀತಿ ಹಾರ್ವೆಸ್ಟ್ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಚಿಗುರಿ ಹೊಸ ಚಿಗುರು ಬಂದು ಕಾಯಿ ಬಿಡತ್ತೆ. ಇದು ನೋಡಿ ಎರೆ ಸೌತೆ, ನೀವೇನಂತೀರ ಅಂತ ಗೊತ್ತಿಲ್ಲ, ಇದು ಎರೆ ಸೌತೆ ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ನೋಡಿ, ಈ ಗಿಡದಲ್ಲಂತೂ ಎಷ್ಟೊಂದು ಕಾಯಿದೆ. ನೋಡಿ, ಇದು ನೀಲಿ ಮೆಣಸು, ಹಣ್ಣಾದ ಮೇಲೆ ಕೆಂಪಾಗತ್ತೆ, ಕಾಯಿ ನೀಲಿಯಾಗಿರುತ್ತೆ. ಇದು ಸ್ವಲ್ಪ ವೈಟು, ಹಸಿರು ಮೆಣಸೆಯ ಸ್ವಲ್ಪ ವೈಟ್ ಇಶ್ ಆಗಿರ ಇದೆ ಕಾಯಿ, ಹಾಗೆ ಹಣ್ಣಾದ ಮೇಲೆ ಕೆಂಪೇ ಆಗತ್ತೆ. ಇದು ಹೂವು ಕೂಡ ತುಂಬ ಕಾಯಿ ಬಿಡತ್ತೆ, ತುಂಬ ಮೆಣಸಿದೆ ಇದು ಕೂಡ.
ಇಷ್ಟೊಂದು ಮೆಣಸನ್ನು ನಾನು ಏನು ಮಾಡ್ತೀನಿ, ನಾನು ನಾವು ಇಷ್ಟೊಂದು ಖಾರನ ತಿನ್ನಲ್ಲ, ಹಾಗಾಗಿ ಇದನ್ನೆಲ್ಲ ಕೊಯ್ದು ನೋಡಿ ಈ ರೀತಿ ಕೆಳಗಡೆ ಇರುವಂಥ ಎಲೆಗಳನ್ನು ಕೂಡ ತೆಗೆದುಬಿಡ್ತೀನಿ. ಆ ರೀತಿ ನಾವು ಅದು ಪಿಂಚಿಂಗ್ ಮಾಡಿದಾಗತ್ತೆ, ತುಂಬ ಚೆನ್ನಾಗಿ ಚಿಗುರು ಒಡೆದು ಹೂ ಬಿಡತ್ತೆ. ಮತ್ತು ಈ ರೀತಿ ನಾವು ಕಾಯನ್ನೆಲ್ಲ ಕೊಯ್ತಾ ಇರಬೇಕು. ಇದು ಹಣ್ಣಾಗ್ಬಿಟ್ಟಿದೆ, ನಾವು ಕಾಯಿ ಇರುವಾಗಲೇ ಕೊಯ್ದು ಒಣಸಿಟ್ಕೊಂಡ್ರೆ ಮಳೆಗಾಲದಲ್ಲಿ ಅಷ್ಟೊಂದು ಕಾಯಿ ಇರಲ್ವಲ್ಲ, ಆಗ ನಮಗೆ ಅದನ್ನು ಯೂಸ್ ಮಾಡ್ಕೋಬೋದು. ಮೆಣಸನ್ನು ನಾವು ಹಸಿ ಮೆಣಸನ್ನು ತರೋದೇ ಬೇಡ, ಅಷ್ಟೊಂದು ಕಾಯಿ ಒಂದು ಗಿಡದಿಂದ ನಮಗೆ ಸಿಗತ್ತೆ. ನೋಡಿ, ಇದು ಕೊಯ್ದಾದಮೇಲೆ ತುಂಬ ಚಿಕ್ಕ ಚಿಕ್ಕ ಕಾಯಿಗಳನ್ನೆಲ್ಲ ಹಾಗೆ ಬಿಟ್ಟಿದ್ದೀನಿ, ಎಮರ್ಜೆನ್ಸಿಗೆ ಬೇಕಾಗತ್ತಲ್ಲ ಹಾಗಾಗಿ. ನಾವು ಹಸಿಮೆಣಸನ್ನು ಅಂಗಡಿಯಿಂದ ತರೋದೇ ಇಲ್ಲ, ಅಷ್ಟೊಂದು ಮೆಣಸು ನಮ್ಮ ಮನೆಯಲ್ಲೇ ಬೆಳೆಸ್ತೀನಿ. ನನಗೆ ವೆರೈಟಿ ವೆರೈಟಿ ಮೆಣಸನ್ನು ಬೆಳೆಸೋದು ಅಂದರೆ ತುಂಬ ಇಷ್ಟ, ಹಾಗಾಗಿ ಎಲ್ಲ ಮೆಣಸನ್ನು ಬೆಳೆಸ್ಕೊಂಡಿದ್ದೀನಿ. ನೋಡಿ, ಇಷ್ಟೊಂದು ಮೆಣಸಿತ್ತು ಆ ಗಿಡದಲ್ಲಿ, ಒಂದೇ ಗಿಡದಲ್ಲಿ ಇಷ್ಟೊಂದು ಮೆಣಸನ್ನ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಣಸಿ ಯಾರಿಗಾದರೂ ಬೇಕಾದವರಿಗೆ ಕೊಟ್ಬಿಡ್ತೀನಿ ಅದನ್ನು. ನೋಡಿ, ನಾವಿಲ್ಲಿ ಎಲ್ಲ ಮೆಣಸನ್ನು ತೊಟ್ಟು ಸಮೇತವಾಗಿ ಕಿತ್ಕೊಂಡಿದ್ದೀನಲ್ಲ, ಈ ರೀತಿ ತೊಟ್ಟನ್ನೆಲ್ಲ ತೆಗೆದು ನಾನು ಬಿಸಿಲಿಗೆ ಒಣಗಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇದು ಸೂಜಿ ಮೆಣಸು, ಜೀರಿಗೆ ಮೆಣಸು ಅಂತೆಲ್ಲ ಕರಿತೀವಿ ನಾವು. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನಾವು ಒಣಸಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು ಅಂತ ಈ ರೀತಿ ಒಣಸಿಟ್ಕೊಳ್ತೀವಿ. ಮಳೆಗಾಲದಲ್ಲಿ ನಮ್ಮ ಕಡೆ ತುಂಬ ಮಳೆ ಬರೋದ್ರಿಂದ ಅಷ್ಟೊಂದು ಮೆಣಸು ಗಿಡಗಳು ಎಲ್ಲ ಬೆಳೆಯೋಕ್ಕಾಗಲ್ಲ. ಹಾಗಾಗಿ ಈಗ ಇರೋದನ್ನು ವೇಸ್ಟ್ ಮಾಡದೆ ಅದನ್ನು ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ ಒಣಸಿ. ನಾವು ಇದನ್ನೆಲ್ಲ ಅಷ್ಟೊಂದು ಯೂಸ್ ಮಾಡಲ್ಲ, ಅಷ್ಟೊಂದು ಬೇಕಾಗಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಫ್ರೆಂಡ್ಸಿಗೆಲ್ಲ ಕೊಟ್ಬಿಡ್ತೀನಿ, ಯಾರಿಗೆ ಮೆಣಸು ತುಂಬ ತಿಂತಾರೋ ಅವರಿಗೆಲ್ಲ ಕೊಡ್ತೀನಿ ನಾನು ಇದನ್ನು. ನೋಡಿ, ಈ ಇದನ್ನೆಲ್ಲ ಈ ಎಲೆಗಳನ್ನೆಲ್ಲ ನಾವು ಕಿಚನ್ ವೇಸ್ಟ್ಗೆ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕಿಚನ್ ವೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ವೇಸ್ಟ್ ಮಾಡದೆ ಕಿಚನ್ ವೇಸ್ಟ್ಗೆ ಹಾಕ್ಕೋತೀನಿ. ಇಲ್ಲ ಯಾವುದಾದ್ರೂ ಗಿಡದ ಬುಡದಲ್ಲಿ ಮಲ್ಚಿಂಗ್ ಕೂಡ ನಾವು ಇದನ್ನು ಮಾಡ್ಬೋದು. ಇದು ನೋಡಿ, ತುಂಬ ಚಿಕ್ಕದಾಗಿರುವಂಥ ಮೆಣಸು. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ದೇಹಕ್ಕೆ ತಂಪು ಅಂತ ಹೇಳ್ತಾರೆ. ನಾವು ಇದನ್ನು ತುಂಬ ಬಳಸ್ತೀವಿ. ಇದು ಸೂಜಿ ಮೆಣಸು ಅಂತ ಕರಿತೀವಿ ನಾವು ಇದಕ್ಕೆ. ಸೂಜಿ ಮೆಣಸು, ಜೀರಿಗೆ ಮೆಣಸು, ಸೆಣಮೆಣಸು ಅಂತ ಕರಿತೀವಿ. ಇದೇ ರೀತಿ ನಾವು ಎಲ್ಲ ಕಾಯನ್ನು ಕೊಯ್ಕೊಂಡು ಈ ರೀತಿ ನೋಡಿ ತೊಟ್ಟನ್ನೆಲ್ಲ ತೆಕ್ಕೊಂಡು ಒಣಸಿ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಎಷ್ಟು ಒಂದು ಎರಡು ವರ್ಷ ಆದರೂ ನಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹಾಳಾಗಲ್ಲ. ಬಿಸಿಲಿದ್ದಾಗ ಒಣಗಿಸಿ ಇಟ್ಕೋಬೋದು. ಈ ಎಲೆಗಳನ್ನೆಲ್ಲ ಕಿಚನ್ ವೇಸ್ಟ್ಗೆ ಹಾಕ್ಕೊಳ್ತೀನಿ. ನಾನು ಈ ಗಿಡಕ್ಕೆಲ್ಲ ಕುರಿ ಗೊಬ್ಬರನ ಹಾಕೋದ್ರಿಂದ ಅದು ರೋಗ ನಿರೋಧಕ ಶಕ್ತಿನ ಹೆಚ್ಚಾಗತ್ತೆ. ಅಷ್ಟೊಂದು ರೋಗಗಳು ಬರಲ್ಲ ಈ ಗಿಡಕ್ಕೆ. ರೋಗ ಬಂದರೆ ನಾನು ಬೂದಿನ ಯೂಸ್ ಮಾಡ್ತೀನಿ. ಬೆಳಗ್ಗಿನ ಹೊತ್ತು ಈ ಗಿಡಗಳಿಗೆಲ್ಲ ಬೂದಿನ ಸ್ಪ್ರೇ ಮಾಡ್ತೀನಿ ಮತ್ತು ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತೀನಿ. ತಿಂಗಳಿಗೆ ಒಂದು ಸಾರಿ ಯಾವುದಾದ್ರೂ ಒಂದು ಗೊಬ್ಬರನ ಹಾಕ್ತಾ ಬಂದರೆ ನಮ್ಮ ಮೆಣಸಿನ ಗಿಡದಲ್ಲಿ ತುಂಬಾ ಚೆನ್ನಾಗಿ ಕಾಯಿ ಬಿಡುತ್ತೆ. ಮತ್ತು ಅದಕ್ಕೆ ರೋಗ ಬರದಂತೆ ತಡೆಯೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಹಾಗಾಗಿ ನೀಮ್ ಆಯಿಲ್ನ ಸ್ಪ್ರೇ ಮಾಡಬೇಕು. ಇಲ್ಲ ಅಂದರೆ ಯಾವುದಾದ್ರೂ ಪೆಸ್ಟಿಸೈಡ್, ಆರ್ಗ್ಯಾನಿಕ್ ಆಗಿ ಯಾವುದಾದ್ರೂ ಪೆಸ್ಟಿಸೈಡನ್ನು, ನಾನು ಇಂಗಿನ ಇಂದ ಮಾಡಿರುವಂಥ ಪೆಸ್ಟಿಸೈಡನ್ನು ಆಲ್ರೆಡಿ ಹೇಳಿದ್ದೀನಿ, ಅದನ್ನು ಕೂಡ ನಾವು ಇದಕ್ಕೆ ಸ್ಪ್ರೇ ಮಾಡಿದರೆ ತುಂಬ ಚೆನ್ನಾಗಿ ಆರೋಗ್ಯವಂತ ಗಿಡದಲ್ಲಿ ಆರೋಗ್ಯವಂತ ಕಾಯಿ ಬಿಡತ್ತೆ, ತುಂಬ ಚೆನ್ನಾಗಿ ಕಾಯಿ ಬಿಡತ್ತೆ. ನಾವು ಗಿಡದ ಬುಡದಲ್ಲಿ ಬೂದಿನೂ ಕೂಡ ನಾವು ಸ್ವಲ್ಪ ಸ್ವಲ್ಪ ಹಾಕ್ಬೋದು. ಹಾಗಾಗಿ ಹಾಗೆ ಮಾಡಿದರೆ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಗಿಡಗಳಿಗೆ ಹೆಚ್ಚಾಗತ್ತೆ. ಮತ್ತು ನಾವು ಅದಕ್ಕೆ ಪೊಟ್ಯಾಷಿಯಂ ಯುಕ್ತ ಫರ್ಟಿಲೈಸರನ್ನು ಕೊಡಬೇಕಾಗತ್ತೆ. ಬನಾನಾ ಪೀಲ್ ಫರ್ಟಿಲೈಸರ್ನ ಕೊಡ್ಬೋದು, ಮತ್ತು ಕಲ್ಲಂಗಡಿ ಸಿಪ್ಪೆ ಫರ್ಟಿಲೈಸರ್ನ ಕೊಡ್ಬೋದು. ಹೀಗೆ ಪೊಟ್ಯಾಷಿಯಂ ಹೆಚ್ಚಾಗಿರುವಂಥ ಫರ್ಟಿಲೈಸರನ್ನು ಕೊಟ್ಟರೆ ತುಂಬ ಚೆನ್ನಾಗಿ ಕಾಯಿ ಕಚ್ಚತ್ತೆ, ಹೂವು ಉದುರಲ್ಲ. ಈ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಇನ್ನು ಮುಂದೆ ಕೂಡ ಇದ್ರ ಬಗ್ಗೆ ಬೇಕಾದರೆ ಕಾಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೆಡೋದ್ರಿಂದ ಕಾಯಿ ಆಗೋವರೆಗೂ ಹೇಳಬೇಕು ಅಂದರೆ ಹೇಳಿ, ನಾನು ಬೀಜ ಹಾಕಿ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.